Hi friends, welcome to my channel. Navratri ಹಬ್ಬ ನಡೀತಾ ಇದೆ ಇವಾಗ. ನವರಾತ್ರಿ ಹಬ್ಬದಲ್ಲಿ ಉಪವಾಸ ಇರೋರಿಗೆ, ವ್ರತ ಆಚರಿಸೋರಿಗೆ ಮತ್ತು ಅವ್ರಿಗೆ ಬೇಕಾಗಿರೋವಂಥ ತಿಂಡಿ ಅಥವಾ ಸಂಜೆ ಟೀ ಟೈಮ್ ಕಾಫಿಗೆ ಲೈಟಾಗಿ ಟಿಫನ್ ಬೇಕು ಅಂದವ್ರಿಗೆ ಈ ಒಂದು ರೆಸಿಪಿ ಹೇಳಿ ಮಾಡಿಸಿದಂಥದ್ದು. ನಾವೀಗ ಸಾಬುದಾನಿ ಕಿಚಡಿನ ಮಾಡ್ತಾಯಿದ್ದೀವಿ. ಎಲ್ಲ ಟಿಪ್ಸ್ಗಳೊಂದಿಗೆ ಮಾಡೋಣ. ಈಗ ನಾನು ಒಂದು ಬೌಲು ಸಾಬುದಾನ ಅಕ್ಕಿ ಅಂದರೆ ಸಬ್ಬಕ್ಕಿನ ತೊಗೊಳ್ತಾ ಇದ್ದೀನಿ. 2 ಬೌಲಷ್ಟು ಸಬ್ಬಕ್ಕಿನ ತೊಗೊಂಡು ಎರಡನ್ನೂ ಹಾಕ್ಕೊಂಡು ನಾನು ಚೆನ್ನಾಗಿ ನೀರಿನಲ್ಲಿ ತೊಳ್ಕೊಳ್ತೀನಿ. ಈ ಸಬ್ಬಕ್ಕಿನ ನೀರಲ್ಲಿ 2-3 ಸತಿ ಚೆನ್ನಾಗಿ ತೊಳಿಬೇಕು. 2-3 ಸತಿ ಈ ಥರ ತೊಳೆಯೋದ್ರಿಂದ ಇದರಲ್ಲಿರೋಂಥ ಸ್ಟಾರ್ಚ್ ಏನಿರುತ್ತಲ್ಲ ಪೌಡರು, ಅದು ಆಚೆ ಬರುತ್ತೆ. ಆ ಸ್ಟಾರ್ಚ್ ಇರೋದ್ರಿಂದನೇ ನಮಗೆ ಸಬ್ಬಕ್ಕಿ ಉಪ್ಪಿಟ್ಟು ಅಂಟಂಟಾಗಿ ಬರುತ್ತೆ. ಸೊ ಈಗ ನಾನೇನು ಮಾಡ್ತೀನಿ, 2-3 ಸತಿ ಸಬ್ಬಕ್ಕಿನ ತೊಳೆದು ಈಗ ಅದಕ್ಕೆ ನಾನು ಒಂದು ಬೌಲು ಸಬ್ಬಕ್ಕಿನ ತೊಗೊಂಡ್ರೆ ಅದಕ್ಕೆ ಮುಕ್ಕಾಲು ಬೌಲಷ್ಟು ನೀರು, ಅದೇ ಕಪ್ಪಲ್ಲಿ ನೀರು ತೊಗೊಳ್ತೀನಿ. ಇಲ್ಲಿ ನಾನು 2 ಬೌಲು ಸಬ್ಬಕ್ಕಿ ತೊಗೊಂಡಿರೋದ್ರಿಂದ 1.5 ಬೌಲಷ್ಟು ನೀರನ್ನು ಹಾಕಿ ನಾನು 6 ಗಂಟೆಗಳ ಕಾಲ ನೆನೆಸಿಡ್ತೀನಿ. ನೋಡಿ, ಇಷ್ಟೇ ನೀರು ಹಾಕೋಬೇಕು, ಜಾಸ್ತಿ ಹಾಕೋಬಾರ್ದು. ಆಮೇಲೆ 6 ಗಂಟೆ ನೆಂದಾದಮೇಲೆ ನೋಡಿ ಈ ಥರ ಸಬ್ಬಕ್ಕಿ ಉದುರುದ್ರಾಗಿ ಇರಬೇಕು. ಕೈಯಲ್ಲಿ ಒಂಚೂರು ನೀರು ಬರಬಾರ್ದು. ಈ ಥರ ಎಷ್ಟು ಉದುರುದ್ರಾಗಿ ಕಾಣಿಸುತ್ತೆ ನೋಡಿ, ಡ್ರೈ ಆಗಿ. ಆಮೇಲೆ ಅದನ್ನು ಸ್ವಲ್ಪ ಪ್ರೆಸ್ ಮಾಡಿ ನೋಡಿದ್ರೆ ಈ ಥರ ಸಾಫ್ಟಾಗಿರಬೇಕು. ಆಗ ನಾವು ಸಬ್ಬಕ್ಕಿ ಉಪ್ಪಿಟ್ಟು ಮಾಡೋಕ್ಕೆ ಅಥವಾ ಸಾಬುದಾನ ಕಿಚಡಿ ಮಾಡೋಕ್ಕೆ ಒಳ್ಳೆ ಕರೆಕ್ಟಾಗಿರುವಂಥದ್ದು. ಈಗ ನೋಡಿ, ನಾನು ಆಲೂಗೆಡ್ಡೆನ ಒಂದು 4ರಿಂದ 5 ಸಣ್ಣ ಆಲೂಗೆಡ್ಡೆನ ನಾನು ಒಂದು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ತುಂಬ ಬೆಂದಿರಬಾರ್ದು. ಅದನ್ನು ಸಿಪ್ಪೆ ತೆಗೆದು ಈ ಥರ ದಪ್ಪ ದಪ್ಪ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೋಬೇಕು. ಆಲೂಗೆಡ್ಡೆನ ಕ್ಯೂಬ್ಸ್ ಥರ ಕಟ್ ಮಾಡ್ಕೋಬೇಕು. ಈಗ ನಾನು ಒಗ್ಗರಣೆಗೆ ಏನೇನು ಬೇಕಾಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, 1 ಇಂಚಷ್ಟು ಶುಂಠಿ, ನಿಂಬೆಹಣ್ಣು, ಸಕ್ಕರೆ, ಉಪ್ಪು, ಕಡಲೆಕಾಯಿ ಬೀಜ ಹುರಿದು ಪುಡಿ ಮಾಡ್ಕೊಂಡಿರೋದು, ಮತ್ತು ಒಗ್ಗರಣೆಗೆ ತುಪ್ಪ, ಕಡಲೆ ಬೀಜ ಮತ್ತು ಕೊತ್ತಂಬರಿ ಸೊಪ್ಪು, ಸಾಸಿವೆ ಮತ್ತು ಜೀರಿಗೆ, ಇದಿಷ್ಟನ್ನು ತೊಗೊಳ್ಳೋದು. ಮೊದಲಿಗೆ ನಾವು ಪ್ಯಾನಲ್ಲಿ ಒಂದು 3 ಸ್ಪೂನಷ್ಟು ತುಪ್ಪನ ಹಾಕಿ, ತುಪ್ಪ ಕರಗದ ಮೇಲೆ ಅದಕ್ಕೆ ನಾವು ಸಾಸಿವೆ ಮತ್ತು ಜೀರಿಗೆ 1 ಸ್ಪೂನು, ಆಮೇಲೆ ಪಟಪಟ ಸಿಡಿದ ಮೇಲೆ ಕಡಲೆಕಾಯಿ ಬೀಜ ನಿಮ್ಗೆ ಇಷ್ಟ ಎಷ್ಟು ಬೇಕಾದರೂ ಹಾಕ್ಕೋಬೋದು. ಅದು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆದಮೇಲೆ ಇದಿಷ್ಟು ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು. ಸಣ್ಣಕ್ಕೆ ಹೆಚ್ಚಿಟ್ಟಿರೋಂಥ ಹಸಿರು ಮೆಣಸಿನ್ಕಾಯಿ 2 ಅಥವಾ 3 ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಡು ಆಮೇಲೆ ನಾನು ಶುಂಠಿನ ತುರಿದು ಹಾಕ್ತಾಯಿದ್ದೀನಿ. ಈ ಥರ ಒಗ್ಗರಣೆಯಲ್ಲಿ ಚೆನ್ನಾಗಿ ಇವೆಲ್ಲದನ್ನು ಚೆನ್ನಾಗಿ ಮಾಗಬೇಕು. ಇದಿಷ್ಟು ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು, ಯಾಕೆಂದರೆ ಕಡಲೆ ಬೀಜ ಕೂಡ ಹಾಕಿದ್ದೀವಿ, ಸೀಬಾರ್ದು, ಅದಕ್ಕೋಸ್ಕರ. ಈಗ ನಾನು ಸಣ್ಣದಾಗಿ ಹೆಚ್ಚಿರುವಂಥ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಕೆಲವರು ಈರುಳ್ಳಿ ಎಲ್ಲ ಹಾಕೋದಿಲ್ಲ, ನೀವು ಹಬ್ಬ ವ್ರತಗಳಲ್ಲಿ ಬಿಟ್ಟರೆ ಬೇರೆ ಟೈಮಲ್ಲಿ ಈರುಳ್ಳಿ ಹಾಕೋಬೋದು. ಈಗ ನಾನು ಚಿಟಿಕೆ ಉಪ್ಪನ್ನು ಸೇರಿಸ್ಕೊಂಡು ಒಗ್ಗರಣೆನ ಕೈ ಆಡ್ಕೊಳ್ತಾ ಇದ್ದೀನಿ. ಆಮೇಲೆ ನಾವೀಗ ಬೇಯಿಸಿಟ್ಟಿರೋಂಥ ಆಲೂಗೆಡ್ಡೆ, ಇದಕ್ಕೆ ನಾನು ಉಪ್ಪೇನು ಹಾಕಿರಲ್ಲ ಬೇಯಿಸುವಾಗ, ಬೇಯಿಸಿ ಈ ಥರ ಕ್ಯೂಬ್ಸ್ ಥರ ಹೆಚ್ಚಿಟ್ಕೊಂಡಿರೋಂಥ ಆಲೂಗೆಡ್ಡೆನ ಹಾಕ್ಕೊಂಡು ಕೈ ಆಡ್ತಾ ಇದ್ದೀನಿ. ಉಪ್ಪು ಯಾಕೆ ಹಾಕ್ಕೊಂಡಿದ್ದು ಅಂದರೆ ಸ್ವಲ್ಪ ಉಪ್ಪಿನ ಅಂಶ ಈಗ ಆಲೂಗೆಡ್ಡೆಗೆ ಸೇರಿಕೊಳ್ಳಿ ಅಂತ. ಆಮೇಲೆ ಮತ್ತೆ ಉಪ್ಪು ಹಾಕ್ಕೊಳ್ತೀವಿ ರುಚಿಗೆ ತಕ್ಕಷ್ಟು ಉಪ್ಪನ್ನ. ಈಗ ನೋಡಿ, ಆಲೂಗೆಡ್ಡೆ ಮತ್ತು ಹಸಿರು ಮೆಣಸಿನ್ಕಾಯಿ, ಶೇಂಗಾ ಬೀಜ ಎಲ್ಲದನ್ನು ಚೆನ್ನಾಗಿ ಹುರ್ಕೊಂಡಿದ್ದಾಯಿತು. ಮತ್ತು ಈಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ.
ಇದಿಷ್ಟನ್ನು ನಾವು ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು. ಈಗ ನಾವು ನೆಂದಿರೋಂಥ ಸಬ್ಬಕ್ಕಿನ ಸೇರಿಸ್ಕೊಳ್ತಾ ಇದ್ದೀವಿ. ನೋಡಿ ಎಷ್ಟು ಉದುರುದ್ರಾಗಿದೆ. ನೆಂದಿದ್ರೂ ಕೂಡ ತುಂಬ ಉದುರುದ್ರಾಗಿದೆ. ಅಂದರೆ ಮಾಯ್ಸ್ಟು ಇರಬೇಕು, ಅದರಲ್ಲಿ ತೇವಾಂಶ ಇರಬೇಕು, ಆದರೆ ತುಂಬ ಮೆತ್ತ ಮೆತ್ತಗಿರಬಾರ್ದು. ಆವಾಗ ನಮ್ಮ sabudana khichdi ಅಥವಾ ಸಬ್ಬಕ್ಕಿ ಉಪ್ಪಿಟ್ಟು ಚೆನ್ನಾಗಾಗುತ್ತೆ. ನೋಡಿ ಈಗ ಇಷ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ ನಾನು. ಈಗ ಇದಿಷ್ಟು ಹಾಕುವಾಗ ಲೋ ಫ್ಲೇಮಲ್ಲಿ ಇಟ್ಕೊಂಡಿರ್ಬೇಕು ನಾವು. ಉರಿನ ಯಾವುದೇ ಕಾರಣಕ್ಕೂ ಜಾಸ್ತಿ ಮಾಡ್ಕೋಬೇಡಿ. ಈಗ ನಾವು ಕೈ ಆಡುವಾಗ ತುಂಬ ಕೇರ್ಫುಲ್ಲಾಗಿ ನಿಧಾನಕ್ಕೆ ಕೈ ಆಡ್ಕೋಬೇಕು. ತಳದಿಂದ ಅಂದರೆ ಬಾಟಮಿಂದ ಕೈ ಆಡ್ಕೊಂಡು ಮೇಲಕ್ಕೆ ಬರಬೇಕು ಆ ಥರ. ನೋಡಿ ಈಗ ಈ ಥರ ಕೆಳಗಿಂದ ಕೈ ಆಡ್ಕೊತ ಬಂದರೆ ಎಲ್ಲೂ ಅಂಟೋದಿಲ್ಲ. ಈ ಥರ ಲೋ ಫ್ಲೇಮಲ್ಲೇ ಇಟ್ಕೊಂಡು ಕೈ ಆಡ್ಕೊತಾ ಬರಬೇಕು. ಈಗ ನಾನು 1 ಸ್ಪೂನಷ್ಟು ಉಪ್ಪನ್ನು ರುಚಿಗೆ ತಕ್ಕಷ್ಟು ಸೇರಿಸಿದ್ದೀನಿ. ಆಮೇಲೆ ಸಕ್ಕರೆಯನ್ನು ಸೇರಿಸಿದ್ದೀವಿ. ಆಮೇಲೆ ಅರ್ಧ ಹೋಳು ನಿಂಬೆಹಣ್ಣು ಕೂಡ ಸೇರಿಸಿದ್ದೀನಿ. ಸೇರಿಸ್ಬಿಟ್ಟು 1 ನಿಮಿಷ ಲಿಡ್ಡನ್ನು ಮುಚ್ಚಿ ಆಮೇಲೆ ತೆಗಿಬೇಕು. ಅದು ಸಬ್ಬಕ್ಕಿ ಅರಳ್ಕೊಂಡಂಗಾಗುತ್ತೆ. ಮತ್ತು ಇಲ್ಲಿ ನೀವು ನೀರನ್ನು ಏನು ಚುಮುಕ್ಸೋ ಅವಶ್ಯಕತೆ ಇಲ್ಲ. ಜಿಡ್ಡು ಕೂಡ ಅಂದರೆ ತುಪ್ಪ ಕೂಡ ನಾವು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀವಿ. ಈಗ ನಾವು ಲಾಸ್ಟಲ್ಲಿ ನಾವು ಕಡಲೆಕಾಯಿ ಬೀಜ ಹುರಿದು ಪುಡಿ ಮಾಡ್ಕೊಂಡಿದ್ದೀವಲ್ಲ ತರಿ ತರಿಯಾಗಿ, ಅದನ್ನು 3ರಿಂದ 4 ಸ್ಪೂನು ಸೇರಿಸ್ಕೊಂಡು ಕೈ ಆಡ್ಕೊಳ್ತಾ ಇದ್ದೀನಿ. ಇಷ್ಟೊತ್ತಿಗಾಗಲೇ ಸಬ್ಬಕ್ಕಿ ಅರಳ್ಕೊಂಡು ಆಗಲೇ ಅದು ಟ್ರಾನ್ಸ್ಪರೆಂಟಾಗಿ ಬರುತ್ತೆ, ಅಂದರೆ ಅರಳಿದೆ ಅಂತ ಅರ್ಥ ಅದು. ಮತ್ತು ಸಾಫ್ಟಾಗೂ ಆಗಿರುತ್ತೆ. ಈ ಏನು ನಾವು ಮೀಡಿಯಮ್ ಅಥವಾ ಲೋ ಫ್ಲೇಮಲ್ಲಿ ನಾವು ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ, ಆ ಕಾವಿನಲ್ಲೇ ಆ ಹೀಟ್ನಲ್ಲೇ ಸಬ್ಬಕ್ಕಿ ಅರಳ್ಕೊಂಡಿರುತ್ತೆ. ಈಗ ನಾವು ಎಲ್ಲದನ್ನು ಚೆನ್ನಾಗಿ ಮತ್ತು ಕೆಳಗಿಂದ ನಾವು ಬಾಟಮಿಂದ ಕೈ ಆಡ್ಕೊಂಡು ಬಂದರೆ ಆಯಿತು. ನೋಡಿ ಎಷ್ಟು ಉದುರುದ್ರಾಗಿದೆ. ಈಗ ನೋಡಿ ನಾವು ಮಾಡಿರೋಂಥ ಸಬ್ಬಕ್ಕಿ ಉಪ್ಪಿಟ್ಟಿನಲ್ಲಿ ಅಥವಾ sabudana khichdi ತುಂಬ ಜಿಡ್ಡು ಕೂಡ ಇಲ್ಲ, ಅಂದರೆ ತುಂಬ ಎಣ್ಣೆ ಅಂಶನೂ ಇಲ್ಲ, ಮತ್ತು ಸಾಫ್ಟಾಗಿ ಮತ್ತು ಉದುರುದ್ರಾಗಿದೆ. ಅದೇ ತುಂಬ ಚೆನ್ನಾಗಾಗಿರೋವಂಥದ್ದು. ನೋಡಿ ಈಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಸ್ಟವ್ನ ಆಫ್ ಮಾಡಿ 2 ನಿಮಿಷ ಆದಮೇಲೆ ನೋಡಿ ಈ ಥರ ಸರ್ವ್ ಮಾಡ್ಕೋಬೇಕು. ಇದರಲ್ಲಿ ಕಡಲೆ ಬೀಜ ಇದೆ, ಶುಂಠಿ ಇದೆ, ಜೀರಿಗೆ, ಹಸಿರು ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ಮತ್ತು ಅಲ್ಲಲ್ಲೇ ಸಿಗುವಂಥ ಆಲೂಗೆಡ್ಡೆ ಪೀಸಸ್ಸು ತುಂಬ ಚೆನ್ನಾಗಿರುತ್ತೆ. ರುಚಿಯಲ್ಲಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಇದರಲ್ಲಿ ನಿಂಬೆ ಹುಳಿ ರಸ ಇರುತ್ತೆ ಮತ್ತು ಸಕ್ಕರೆ ಅಂಶ ಕೂಡ ಒಂದು ಸ್ವಲ್ಪ ಇರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಇದನ್ನು ಟೀ ಟೈಮ್ ಸಂಜೆ ಹೊತ್ತು ಇದನ್ನು ಲೈಟ್ ಟಿಫನ್ ಥರನೂ ಕೊಡ್ಬೋದು, ಮಕ್ಕಳ ಲಂಚ್ ಬಾಕ್ಸಿಗೆ ಕೂಡ ಕೊಡ್ಬೋದು. ಇದನ್ನು ಉಪವಾಸ ವ್ರತಗಳಲ್ಲಿ ತುಂಬ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು ಕೂಡ. ಈ ರೆಸಿಪಿನ ನೀವು ಒಂದ್ಸತಿ ಟ್ರೈ ಮಾಡಿ ಮತ್ತು ಇದರಲ್ಲಿ ನಾನು ಹೇಳಿರೋಂಥ ಎಲ್ಲ ಟಿಪ್ಸ್ನು ಫಾಲೋ ಮಾಡಿ. ಆವಾಗ ಖಂಡಿತ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಸಬ್ಬಕ್ಕಿ ಉಪ್ಪಿಟ್ಟು ಅಂಟಂಟಾಯಿತು, ಉದುರುದ್ರಾಗಿ ಬರಲಿಲ್ಲ ಅನ್ನೋ ಥರ ಅಂದ್ಕೊಳ್ಳೋದೇ ಬೇಕಿಲ್ಲ, ಸಖತ್ತಾಗಿ ಬರುತ್ತೆ. ಇದನ್ನು ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಉದುರುದ್ರಾಗಿರೋ ಅಂಥ ಸಬ್ಬಕ್ಕಿ ಉಪ್ಪಿಟ್ಟು ರೆಡಿಯಾಗಿದೆ. ನೀವು ಒಂದ್ಸತಿ ಎಲ್ಲ ಟ್ರೈ ಮಾಡಿ. ಈ ನವರಾತ್ರಿ ಹಬ್ಬದಲ್ಲಿ ಯಾರೆಲ್ಲ ಉಪವಾಸ ಮಾಡ್ತಾಯಿದ್ದಾರೋ ಅವ್ರಿಗೆಲ್ಲ ಇದು ಒಂದು ಒಳ್ಳೆ ತಿಂಡಿ ಅಂತಲೇ ಹೇಳ್ಬೋದು. ಯಾರು ಬೇಕಾದ್ರೂ ತಿನ್ಬೋದು. ಮತ್ತು ರೆಗ್ಯುಲರಾಗಿ ಉಪವಾಸ ಎಲ್ಲ ಅಂದರೆ ಈರುಳ್ಳಿ ಕೂಡ ಒಗ್ಗರಣೆ ಹಾಕ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಎಲ್ಲರೂ ಒಂದ್ಸತಿ ಟ್ರೈ ಮಾಡಿ. ನೀವು ಯಾವ ಥರದ ರೆಸಿಪಿನ ಇಷ್ಟಪಡ್ತೀರಾ ಸಬ್ಬಕ್ಕಿನಲ್ಲಿ ಅಂತ ಕಮೆಂಟಲ್ಲಿ ದಯವಿಟ್ಟು ತಿಳಿಸಿ. ಮತ್ತು ಈ ರೆಸಿಪಿನ ಇನ್ಯಾವ ಥರ ನೀವು ಟ್ರೈ ಮಾಡಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಸಾಬುದಾನದಲ್ಲಿ ಇನ್ಯಾವ ಥರ ಅಡುಗೆಗಳನ್ನ ನೀವು ಲೈಕ್ ಮಾಡ್ತೀರಾ ಅನ್ನೋದನ್ನು ಕೂಡ ಕಮೆಂಟಲ್ಲಿ ಹಾಕಿ. ಎಲ್ಲರೂ ನವರಾತ್ರಿ ಹಬ್ಬನ ಆಚರಿಸಿ. ಹ್ಯಾಪಿ ನವರಾತ್ರಿ. ಈ ವಿಡಿಯೋನ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ನ ಒತ್ತಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching.